ಹೌದು.
ಚರ್ಚಿನ ಫಾದರ್.
ಸಂತೋಷ.
ಆಗಿದೆ.
ದೇವರು ನಿಮಗೆ ಸಾವಿರಾರು ವರ್ಷ, ಸಾವಿರಾರು ವರ್ಷ ಆಯುಷ್ಯ ಕೊಡಲಿ.
ಓಕೆ.
ಧನು ಅನು ಧನು ಮನವೆಲ್ಲ ಯೇಸು ನಿಮ್ಮನ್ನು ಕಾಪಾಡಿದ ನಾನು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಹಾಕೋ ಮಕ್ಕಳೇ.
ಈಗ ಒಂದು ಕೈಯಲ್ಲಿ ಇಲ್ಲೊಂದು ಕೇಕ್ ಇದೆ, ಕೇಕ್ ಕಟ್ ಮಾಡೋಣ. ನಾನು ನೀವು ಕಟ್ ಮಾಡಿ, ನಾನು ಹಿಡ್ಕೊಳ್ಳಿ ಕತ್ತಿ, ಇದು ಕತ್ತಿ.
ಅವ್ರ
ಇಟ್ಕೊಳ್ಳಿ.
La la la, Happy Christmas, la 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 la, Happy Christmas, la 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 la. We wish you a happy Christmas. We wish you a happy Christmas. May God bless you, la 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 la. May God bless you, la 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 la. May God bless you, la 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 la. We wish you a Merry Christmas. We wish you a happy Christmas. Happy Christmas, la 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 la. Happy Christmas, la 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 la. Happy Christmas, la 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 la. We wish you a happy Christmas. We wish you a happy Christmas.
ഒരു നിമിഷം, ഒരു നിമിഷം സാറേ, അത് കന്നഡത്തിൽ ഒന്ന് രണ്ട് വാക്ക്.
ಆತ್ಮೀಯರೇ, ಈ ದಿನ ನಾವು ಇಲ್ಲಿ ಏದೇನ್ ಆಶ್ರಮ, Lijesh ಅವರು ದಂಪತಿಗಳು ನಡೆಸ್ತಿರುವಂತಹ ಏದೇನ್ ಆಶ್ರಮಕ್ಕೆ ನಾವು ಬಂದಿದ್ದೀವಿ. ಈ ಆಶ್ರಮನ ನೋಡಿದಾಗ ಮಕ್ಕಳೇ, ನಿಮಗೆ ಹೇಗೆ ಅನಿಸ್ತು, ಏನು ಅನಿಸ್ತು ಅಂತ ನೀವು ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಒಂದು ತೀರ್ಮಾನವನ್ನ ಯೋಚನೆಯನ್ನ ಮಾಡಿ. ಫಾದರ್ ಹೇಳಿದ್ರು, ಯೇಸು ಕ್ರಿಸ್ತರು ಹುಟ್ಟಿದಂಥ 2025 ವರ್ಷಗಳಾದಂಥ ಈ ಒಂದು ಜೂಬಿಲಿ ವರ್ಷದಲ್ಲಿ ನಾವು ಇಲ್ಲಿ ಈ ಒಂದು ಆಶ್ರಮಕ್ಕೆ ಭೇಟಿ ನೀಡಿದ್ದೀವಿ. ಖಂಡಿತ ದೇವರು ಮನುಷ್ಯರನ್ನ ಸೃಷ್ಟಿ ಮಾಡಿದಾಗ
ಜೋಡಿ ಹೇಳು.
ಗಂಡು ಮತ್ತು ಹೆಣ್ಣು ಅಂತ ಆ ರೀತಿಯಾಗಿ ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಬಡವ ಶ್ರೀಮಂತ ಅಥವಾ ಯಾವುದೇ ರೀತಿಯ ವ್ಯತ್ಯಾಸವನ್ನ ದೇವರು ಮಾಡಲಿಲ್ಲ. ಆಮೇಲೆ ನಾವು ಆ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ನಮ್ಮ ಒಂದು ಇದರಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಬೆಳವಣಿಗೆಯನ್ನು ಹೊಂದಿ ಈ ರೀತಿ ಬೇರೆ ಬೇರೆ ಸಮಾಜದಲ್ಲಿ ಬೆಳೆದು ಈ ರೀತಿ ಆಗಿದ್ದೀವಿ. ಆದರೆ ನಮಗೆ ಎಲ್ಲರೂ ಕೂಡ ಮನುಷ್ಯರೇ. ದೇವರು ಎಲ್ಲರನ್ನೂ ಮನುಷ್ಯರು ಅನ್ನುವಂಥ ತನ್ನ ದೇವರು ತಮ್ಮದೇ ಆದ ರೂಪದಲ್ಲಿ ನಮ್ಮ ಎಲ್ಲರನ್ನೂ ಸೃಷ್ಟಿ ಮಾಡಿರುವಂಥದ್ದು. ಹಾಗಾಗಿ ಉಳಿದಂತ ಎಲ್ಲರನ್ನೂ ಕೂಡ, ಈ ಕಷ್ಟದಲ್ಲಿರುವಂತ ಎಲ್ಲರನ್ನೂ ಕೂಡ ನಾವು ನಮ್ಮ ಹಾಗೆ ಮನುಷ್ಯರು ಅನ್ನುವಂತಹ ಒಂದು ಮಾನವೀಯತೆಯಲ್ಲಿ ಕಾಣುವಂತಹ ಜವಾಬ್ದಾರಿ ನಮ್ದಿದೆ. ಅವರು ಕೂಡ ನಮ್ಮ, ಇವರು ಕೂಡ ನಮ್ಮ ಹಾಗೆ ಮನುಷ್ಯರು. ಇವರಿಗೆ ಕೆಲವರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ದೈಹಿಕ ಸಮಸ್ಯೆಗಳಿರ್ಬೋದು, ಈ ಎಲ್ಲ ಸಮಸ್ಯೆಗಳಿದ್ರು ಕೂಡ ಇವರು ನಮ್ಮ ಹಾಗೆ, ಇವರನ್ನ ನೋಡ್ಕೊಳ್ಳಿಕ್ಕೆ ಅವರ ಕುಟುಂಬದಲ್ಲಿ ಯಾರು ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ನಿಜಕ್ಕೂ Lijesh ಮತ್ತು ದಂಪತಿಗಳು ಈ ಒಂದು ಕಾರಣ ಒಂದು 50 ಜನರನ್ನ ಇಲ್ಲಿ ಈ ಒಂದು ಆಶ್ರಮದಲ್ಲಿ ಇಟ್ಕೊಂಡು ಇಂತಹ ಒಂದು ಸಮಾಜ ಸೇವೆ ಮಾಡುವಂಥದ್ದು ಬಹಳ ಸುಲಭದ ಕೆಲಸವೇನಲ್ಲ. ಈಗ ನಮ್ಮ ಮನೆಗಳಲ್ಲೇ ನಾವು ಏನು ಒಂದು ದಿನ ಎರಡು ದಿನ ಒಬ್ಬರು ನಮ್ಮ ತಂದೆ ತಾಯಿಗಳು ಅಥವಾ ಅಣ್ಣ ತಮ್ಮಂದಿರು ಯಾರಾದರೂ ನಾವು ಕಾಯಿಲೆಯಿಂದ ಮಲಗಿದ್ರೆ ನಮಗೆ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವರು ಇಂತಹ ಒಂದು ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇದು ಈಗ ಸ್ಟಾರ್ಟ್ ಮಾಡಿ 5 ವರ್ಷಗಳೇನೋ ಆಗಿರುವಂತದ್ದು. ಇದು ಮೂಲಭೂತ ಸೌಕರ್ಯಗಳು ಇನ್ನೂ ಸಾಕಷ್ಟು ಆಗ್ಲಿಕ್ಕಿದೆ. ಆಮೇಲೆ ಇದಕ್ಕೆ ಯಾವುದೇ ರೀತಿಯ ಏನು ಫಂಡ್ ಆಗಲಿ ಗೌರ್ಮೆಂಟ್ ಇಂದ ಅಥವಾ ಯಾವುದೇ ಇಲ್ಲ. ಹಲವು ಉದಾರ ದಾನಿಗಳಿಂದ ಇವರ ಹೋಗಿ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವರಿಂದ ತಂದು ಇವರು ಈ 50 ಜನರನ್ನ ಸಾಕಿ ಸಲುತ್ತಾ ಇದ್ದಾರೆ. ನಿಜಕ್ಕೂ ಅವರ ಒಂದು ಶ್ರಮ ದೇವರು ಮೆಚ್ಚುವಂಥದ್ದೇ ಅಂತ ನನಗೆ ಈ ಸಂದರ್ಭದಲ್ಲಿ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರ್ಯವನ್ನ ಅವರಿಗೆ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಲಿಕ್ಕೆ Lijesh ಮತ್ತು ದಂಪತಿಗಳಿಗೆ ಮತ್ತು ಅವರ ತಂದೆ ತಾಯಿದ್ರು ಎಲ್ಲರೂ ಇದಕ್ಕೆ ಸಪೋರ್ಟ್ ಇದ್ದಾರೆ. ಅವರ ಮಕ್ಕಳು ಅವರಿಗೆ ದೇವರು ಆರೋಗ್ಯವನ್ನ ಆಯುಷ್ಯನ್ನ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಈ ಒಂದು ಉತ್ತಮ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ Lijesh ಅವರೇ, ನಿಮಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಿಮ್ಮ ಕುಟುಂಬಕ್ಕೂ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ನಮ್ಮ ಅಂತ್ವಾನಿ ಚರ್ಚ್ನ ಪರವಾಗಿ ಮತ್ತೊಮ್ಮೆ ನಿಮ್ಮ ಅಭಿನಂದಿಸ್ತಾ ಮಾತು ಮುಗಿಸ್ತೇನೆ. ಕೇಕ್ ಎಲ್ಲರಿಗೂ
ಎಲ್ಲರಿಗೂ ಓಪನ್ ಮಾಡ್ಕೊಡು.